ಮೊದಲು ನೀ ಹೇಳವ, ನಾವು ಹಿಂದಿಂದ ಹೇಳ್ತಾ.
ನಾ ಮೊದಲು ಹೇಳ್ಯಾ
ಹೇಳ.
ಹೇಳ್ಯಾ ತಂಗಿ?
ಹಾ ಹೇಳ.
ಅಮಾಸ್ ಕತ್ಲಿ ಬಿಳಿಜೋಳ ಬಿತ್ಲಿ.
ಹಾ, ಈ ದಿನದಾಗ ಎಲ್ಲ ತೆಗಿಲತ್ತಾರ. ಹಾ
ನನ್ನ ಗಂಡನ ಸರಿ ನೀ ಕೇಳ್ತಲ್ಲ, ನಿನ್ ಹೆಣ ಎತ್ಲಿ.
ಹ್ಮ್. ಏ ಬಾಯಾಗ ಮಣ್ಣು ಬೀಳಿ. ಇಟ್ಟು ಜನ ಅಲ್ಲ ನಿನ್ ಗಂಡನ ಹೆಸರು ಕೇಳಕ್ ಹೆಣ ಎತ್ತಲಕ್ ಕೂತಿದಿ ನೀ.
ನೀ ಕೇಳಿದಲ್ಲ ತಂಗಿ, ಆಯ್ತಲ್ಲ?
ಬರೀ ಹೆಣನೇ ಎತ್ತಿದಿ, ಗಂಡನ ಹೆಸರು ಹೇಳು.
ಇನ್ನ ಹೇಳಿಲ್ಲ ಅಣ್ಣ.
ಎಲ್ಲಿ ಹೇಳ್ತಿ?
ಒಲಿ ಮ್ಯಾಗ ಒಲಿ, ಇಲಿ ಮ್ಯಾಗ ಇಲಿ.
ಹ್ಞೂ, ಒಲಿ ಮ್ಯಾಗ ಒಲಿ, ಇಲಿ ಮ್ಯಾಗ ಇಲಿ.
ತಂಗಿ, ನನ್ನ ಗಂಡನ ಸರಿ ಅನ್ನಿ ಕೇಳ್ತಲ್ಲ, ನಿನ್ನ ಬಾಯಾಗ ನಾನು ಅಡ್ಡು ಮಲಿ.
ಓಯೋ. ಹ್ಮ್. ನಿನ್ನ ಬಾಯಾಗ ಮಣ್ಣು ಬೀಳಿ ಎಟ್ಟು ಅಂಟ ಅಂಟ ಹತ್ತಾವ ನಿನ್ನ ಮರಿಗೆ ಐದಿ ಈ ಹಾಲ.
ಯಾನ ನಿನ್ ಬಾಯಾಗ ಬಿದ್ದು ತಂಗಿ, ಆಯ್ತಲ್ಲ?
ಹಾ, ಗಂಡನ ಹೆಸರು ಹೇಳು ಮೊದಲ.
ಇನ್ನ ಹೇಳಿಲ್ಲ ಅಣ್ಣ.
ಎಲ್ಲಿ ಹೇಳ್ತಿ ಹೇಳ.
ಹೇಳ ತಂಗಿ. ಕುಂಗುರು ಕೂದ್ಲ ಬಂಗಾರ ಬೇತ್ಲ, ಅರ್ಗಿನ ಕೊಡ ಶರ್ಗಿನ ಸಿಂಬಿ, ಶೀಲವಂತಿ ಮಗಳು ಸೀತಾದೇವಿ, ದಾರಿ ಬಿಡು ಅಂದ್ರ ಮಾರಿ ನೋಡ್ತಾರ.
ಹ್ಮ್ ಹ್ಮ್. ಹ್ಞೂನೇವ. ಅವ್ರ್ಯಾರ?
ಆ ನಮ್ ಸಾವ್ಕಾರ, ಏ ಸಣ್ಣ ಸಾವ್ಕಾರ ಆ ಇಲ್ಲಿ ಅದಾರ ಹೇಳು, ನಾ ತೋರಿಸ್ತೀನಿ ನಿನಗೆ.
ಅವ್ರ್ಯಾರು? ಯಾವ ಸೌಕರ? ಯಾಕಡೆ ಹೋದ್ರು? ಹೋಗೋಳಕ್ ತೋರಿಸ್ತಿ, ಈಗ ತೋರಿಸ್ತೆ.
ಬರೋಳಗ್ ಬೈದ್ರು.
ಆ ಏನತ್ತ?
ಹ್ಮ್ ರಂಡಿ ಇಟ್ಯಾಕ್ ತಡ ಮಾಡಿದೆ ಅಂದ್ರು.
ಅವ್ವಾ, ನೀ ಏನ್ ಹೇಳ್ದಿ?
ನಾ ಮತ್ತೊಂದ್ ಸಂಗಟ ಹೋಗಿನಂದ.